ಬ್ಯಾಂಕ್ ಎಫ್‌ಡಿಯಲ್ಲಿ ಗರಿಷ್ಠ ಎಷ್ಟು ಹಣ ಇಡಬಹುದು? ಫಿಕ್ಸ್ಡ್ ಡೆಪಾಸಿಟ್ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇತ್ತೀಚೆಗೆ ಅಕ್ಷಯ್ ಕುಮಾರ್ ಅವರು ಟಿವಿಯೊಂದರಲ್ಲಿ ಮಾತನಾಡ್ತಾ ಒಮ್ಮೆ ಪತ್ರಿಕೆಯಲ್ಲಿ ನಟ ಜಿತೇಂದ್ರ ನೂರು ಕೋಟಿ ರೂಪಾಯಿ ಎಫ್ಡಿ ಇಟ್ಟಿರುವ ಬಗ್ಗೆ ಓದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರ ಆ ವೇಳೆಗೆ ಎಫ್ಡಿಗೆ ಶೇಕಡ ಹದಿಮೂರರಷ್ಟು ಬಡ್ಡಿ ದರ ಇತ್ತು. ನೂರು ಕೋಟಿ ರೂಪಾಯಿಗಳ ಎಫ್ಡಿ ಇಟ್ಟರೆ ತಿಂಗಳಿಗೆ ಅಂದಾಜು ಒಂದು ಪಾಯಿಂಟ್ ಮೂರು ಕೋಟಿ ರೂಪಾಯಿ. ಆ ಹಣ ಬಡ್ಡಿಯ ಮೂಲಕವೇ ಬರ್ತಾ ಇತ್ತು. ಆಗ ನನಗೆ ರಿಯಲೈಸೇಷನ್ ಆಗಿತ್ತು, ನೀವು ಎಷ್ಟು ಸಂಪಾದಿಸುತ್ತೀರಿ ಎನ್ನುವುದಕ್ಕಿಂತ ನೀವು ಹೇಗೆ ಹೂಡಿಕೆ ಮಾಡುತ್ತೀರಿ ಎನ್ನುವುದು ಮುಖ್ಯ ಎಂದು ಹೇಳಿದ್ದು ವೈರಲ್ ಆಗಿದೆ. ಈ ನಿಟ್ಟಿನಲ್ಲಿ ಗರಿಷ್ಠ ಎಷ್ಟು ಎಫ್ಡಿ ಇಡಬಹುದು ಅಂತ ನೋಡೋಣ. ರಿಸರ್ವ್ ಬ್ಯಾಂಕ್ನ ನಿಯಮಾವಳಿಯ ಪ್ರಕಾರ ಫಿಕ್ಸ್ಡ್ ಡೆಪಾಸಿಟ್ನಲ್ಲಿ ಇಡಬಹುದಾದ ಕನಿಷ್ಠ ಮೊತ್ತ ಒಂದು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ತನಕ ಇದೆ. ಆದರೆ ಗರಿಷ್ಠ ಮಿತಿ ಇಲ್ಲ. ಸಮಸ್ಯೆ ಏನು ಅಂದರೆ, ಉಳಿದ ಹೂಡಿಕೆಗಳಿಗೆ ಹೋಲಿಸಿದ್ರೆ ಎಫ್ಡಿಯಲ್ಲಿ ಹಣ ಇಡುವುದು ಸುರಕ್ಷಿತವೇನೋ ಹೌದು, ಆದರೆ ರಿಸ್ಕ್ ಇಲ್ಲದಿಲ್ಲ. ನೀವು ಎಫ್ಡಿಯಲ್ಲಿ ಹಣ ಇಡಿ, ಅದಕ್ಕೆ ಇನ್ಶೂರೆನ್ಸ್ ಸಿಗುವುದು ಬಡ್ಡಿ ಸೇರಿ ಐದು ಲಕ್ಷದವರೆಗಿನ ಮೊತ್ತಕ್ಕೆ ಮಾತ್ರ. ಅಂದರೆ ನೀವು ಎಷ್ಟೇ ದೊಡ್ಡ ಮೊತ್ತದ ಹಣ ಇಟ್ಟರೂ ಕೂಡ ಏನಾದರೂ ಸಮಸ್ಯೆ ಆದರೆ ನಿಮಗೆ ಸಿಗುವುದು ಕೇವಲ ಐದು ಲಕ್ಷ ರೂಪಾಯಿ ಮಾತ್ರ. ಫಿಕ್ಸ್ಡ್ ಡೆಪಾಸಿಟ್ ಅನ್ನ ಏಳು ದಿನಗಳಿಂದ ಹತ್ತು ವರ್ಷದವರೆಗೆ ಇಡಬಹುದು. ಒಂದು ವೇಳೆ ಅವಧಿಗೂ ಮುನ್ನ ಹಣವನ್ನ ತೆಗೆಯಬೇಕಾದ ಪ್ರಸಂಗ ಬಂದ್ರೆ ಬ್ಯಾಂಕ್ ಅದಕ್ಕೆ ದಂಡ ಹಾಕಿ ಬಡ್ಡಿ ದರದಲ್ಲೂ ಕೂಡ ಕಡಿತ ಮಾಡುತ್ತೆ. ಎಷ್ಟು ಅವಧಿಗೆ ಫಿಕ್ಸ್ಡ್ ಡೆಪಾಸಿಟ್ ಹಣ ಇಡುತ್ತೀರಿ ಎನ್ನುವುದರ ಮೇಲೆ ಬಡ್ಡಿ ದರ ನಿಗದಿಯಾಗುತ್ತೆ. ಕೆಲವೊಂದು ಪ್ಲಾನ್ಗಳಲ್ಲಿ ಸೆಕ್ಷನ್ ಏಯ್ಟಿ ಸಿ ಅಡಿಯ ತೆರಿಗೆಯಲ್ಲಿ ಹಣ ಉಳಿಸುವುದಕ್ಕೆ ಅವಕಾಶ ಇದೆ. ಗ್ರಾಹಕ ಇಹಲೋಕ ತ್ಯಜಿಸಿದ್ರೆ ನಾಮಿನಿಗೆ ಎಫ್ಡಿ ಮೊತ್ತ ಹೋಗುತ್ತೆ. ಇನ್ನು ಹೂಡಿಕೆಯ ಅವಧಿ ಪೂರ್ಣಗೊಂಡ ಬಳಿಕ ಆಟೋಮ್ಯಾಟಿಕ್ ಆಗಿಯೇ ಆ ಮೊತ್ತ ರಿನ್ಯೂವಲ್ ಆಗುವ ಸೌಲಭ್ಯ ಈಗ ಬ್ಯಾಂಕ್ನಲ್ಲಿದೆ. ಎಫ್ಡಿಯಲ್ಲಿರುವಂತಹ ಹಣವನ್ನ ಹಿಂಪಡೆಯುವುದಾದರೆ ಅದರಲ್ಲೇ ಮುಂದುವರಿಸುವುದಾ ಅನ್ನೋದನ್ನ ಮೊದಲೇ ಖಚಿತಪಡಿಸಿಕೊಳ್ಳುವಂಥದ್ದು ಉತ್ತಮ. ಹಾಗಾದ್ರೆ ಯಾರೆಲ್ಲ ಹೂಡಿಕೆ ಮಾಡಬಹುದು? ಎಫ್ಡಿಯಲ್ಲಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರಿಂದ ಅರವತ್ತು ವರ್ಷ ಮೇಲ್ಪಟ್ಟವರು ಯಾರು ಬೇಕಾದರೂ ಕೂಡ ದೃಢೀಕರಣ ಪತ್ರಗಳನ್ನು ನೀಡಿ ಹೂಡಿಕೆ ಮಾಡಬಹುದು. ಎಫ್ಡಿಯಲ್ಲಿ ಹೂಡಿಕೆ ಮಾಡುವುದು ಸುರಕ್ಷಿತವೇನೋ ಹೌದು, ಆದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ರೆ ಸಿಗುವಷ್ಟು ಲಾಭ ಇದರಲ್ಲಿ ಬರುವುದಿಲ್ಲ. ಇಲ್ಲಿ ಇಡುವ ಹಣಕ್ಕೆ ಸ್ಥಿರತೆ, ಸುರಕ್ಷತೆ ಇರುತ್ತೆ. ಎಷ್ಟು ಬೇಕಿದ್ರೂ ಕೂಡ ಹೂಡಿಕೆ ಮಾಡಬಹುದು. ಆದರೆ ಇನ್ಶೂರೆನ್ಸ್ನಲ್ಲಿ ಐದು ಲಕ್ಷ ಮಾತ್ರ ಅನ್ನುವುದು ಗಮನಾರ್ಹವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.